Voting ಮಾಡಿದ್ದೀರಾ?
ಮತದಾನ ಮಾಡುವುದು ಪ್ರತಿಯೊಬ್ಬ ಪೌರರ ಕರ್ತವ್ಯ. ಪ್ರತಿಯೊಬ್ಬರು ಬಂದ್ಬಿಟ್ಟು ಮತದಾನ ಮಾಡಬೇಕು. ನಾನು ಸಮೇತ ನನ್ನ ಕುಟುಂಬ ಸಮೇತ ಬೆಳಗ್ಗೆ ಬಂದು ಮತದಾನ ಮಾಡಿ. ಏನಾದ್ರು ಪ್ರಶ್ನೆ ಇದೆಯಾ?
ಸರ್, ಬೆಂಗಳೂರು ಸೆಂಟ್ರಲ್ ಅಲ್ಲಿ ಅಭ್ಯರ್ಥಿಗಳ ಎಷ್ಟೇ ಚೇಂಜ್ ಆದ್ರೂ ಗೆಲುವು ಕಾಣ್ತಿಲ್ಲ, ಏನ್ ರೀಸನ್ ಸರ್?
ಈಗ ಏನು ಕೇಳೋ ಪರಿಸ್ಥಿತಿಲಿ ಇಲ್ಲ.
ಗೆಲುವು ನಿಮಗೆ ಗೊತ್ತಾಗೋದು ಜೂನ್ 4ನೇ ದಿವಸ.
ಈ ಹಿಂದೆ ಸರ್.
ಈ ಹಿಂದೆದಲ್ಲ, ಈಗ ಮುಂದೆದು ಮಾತಾಡ್ಬೇಕಲ್ಲ. ಚರಿತ್ರೆ ಎಲ್ಲರಿಗೂ ಗೊತ್ತಿರುತ್ತೆ. ಈ ಸತಿ ಬೆಂಗಳೂರು ಇದರಲ್ಲಿ ಸೆಂಟ್ರಲ್ congress ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ, ಅವ್ರು ಗೆಲ್ತಾರೆ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. 7789949494, Bommasandra circle, Varthur road, Sarjapura hobli, Anekal taluk, Bengaluru.
Sir, ಮತದಾನ ಪ್ರಕ್ರಿಯೆ ಹೇಗ್ ನಡೀತಾ ಇದೆ ಸರ್ ಈಗ?
ಚೆನ್ನಾಗಿ ನಡೀತಾ ಇದೆ.
ನಿಮ್ಮ ಕ್ಷೇತ್ರದಲ್ಲಿರ್ಬೋದು, ಇಲ್ಲಿರ್ಬೋದು.
ಜನ ಎಲ್ಲಾ ಕಡೆನೂ ಚೆನ್ನಾಗಿ ಆಗ್ತಾ ಇದೆ, ಪ್ರಕ್ರಿಯೆ ಚೆನ್ನಾಗಿ ಆಗ್ತಾ ಇದೆ. ಜನ ಸ್ವಲ್ಪ ಇದರಲ್ಲಿದ್ದಾರೆ, ಹುರುಪಲ್ಲಿದ್ದಾರೆ, ಮಾಡ್ತಾರೆ.
ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಆಗ್ತಾ ಇದೆ ಪ್ರತಿ ಬಾರಿ.
ಪ್ರತಿ ಸರಿ ಪ್ರತಿ ಸರಿ ಕಡಿಮೆ ಆಗುತ್ತೆ.
ಈಗ ಏನಾಗ್ತದೆ, ನಮ್ಮ ಬೆಂಗಳೂರು ನಗರದಲ್ಲಿ ಮನೆಗಳು ಶಿಫ್ಟ್ ಆಗ್ತಾ ಇರ್ತವೆ, ಮನೆಗಳು ಬಾಡಿಗೆಗೆ ಇರ್ತಾರೆ, ಬೇರೆ ಬೇರೆ ಕಡೆ ಹೋಗ್ತಾರೆ, ಉದ್ಯೋಗದಿಂದ ಇನ್ನೊಂದು ಕಡೆ ಹೋಗ್ತಾರೆ.
ಈ ಸರಿ.
ಅದೊಂದು ಕೆಲವೊಂದು ತೊಂದರೆ ಆಗ್ತದೆ. ಅದು ಬಿಟ್ಟು ಸ್ವಲ್ಪ ಜನ ಎಲ್ಲ ರಜೆ ಹೋಗ್ಬಿಡ್ತಾರೆ. ಈಗ ಫ್ರೈಡೇ, ಸಾಟರ್ಡೆ, ಸಂಡೇ 3 ದಿವಸ ರಜೆ ಇದ್ರೆ ಅವ್ರು ಕೆಲವರು ಅದಕ್ಕೆ ಅದು ಹೋಗ್ಬಾರ್ದು ಅಂತ ಹೇಳಿದ್ವಿ. ಆದ್ರೂ ಈ ಸತಿ ನೋಡ್ಬೇಕು ಎಷ್ಟರ ಮಟ್ಟಿಗೆ ಅದು ಯಶಸ್ವಿ ಆಗ್ತದೆ.
ವಿಜಯ್, ಇನ್ ಜಸ್ಟ್ ಕಾಲ್ ಮಾಡಿ ಹೋಗ್ತಾ ಇಲ್ಲ.
Okay, thank you.